ಅಥರ್ಗಾದಲ್ಲಿ, ಇಂಡಿ ತಾಲೂಕಿನ ಅಥರ್ಗಾದಲ್ಲಿ ರೇವಣ ಸಿದ್ದಪ್ಪ ಮಾಸ್ತರ್ ಅಂತಾಗಿ ಹೋಗ್ತಾರೆ. ರೇವಣ ಸಿದ್ದಪ್ಪ ಮಾಸ್ತರ್, ರೇವಣ ಸಿದ್ದಪ್ಪ ಮಾಸ್ತರು ಆ ಕಾಲದ ಮುಲ್ಕಿ ಓದಿದವರು. 7ನೇ ಕ್ಲಾಸ್ ಅನ್ನ ಪಾಸ್ ಮಾಡ್ಕೊಂಡು ಮಕ್ಕಳಿಗೆ ಪಾಠ ಮಾಡೋರು. ಕೈಯಾಗ ಕಂದಿಲ್ ಹಿಡ್ಕೊಂಡು ರಾತ್ರಿ 12 ಗಂಟೆ ತನ ಮಕ್ಕಳನ್ನ ಎಚ್ಚರಿಟ್ಟು ನಸಿಕಿನಾಗ 4 ಗಂಟೆಗೆ ಬಾಗಲ ಹೊಡೆದು ಎಲ್ಲರೂ ಹೋಮ್ವರ್ಕ್ ಮಾಡಿ ಹೇಳ್ರಪ್ಪ, ಅಭ್ಯಾಸ ಮಾಡ್ರಿ, ಪರೀಕ್ಷೆ ಐತೆ ಅಂತ ಹೇಳಿ ಕೈಯಾಗ ಲಾಟನ್ ಟಾಲ್ಸ್ಟಾಯಿಂಗ್ ಗತೆ ಲಾಟನ್ ಹಿಡ್ಕೊಂಡು ಎಲ್ಲಾ ಮಕ್ಕಳನ್ನು ಎಚ್ಚರ ಮಾಡಿ ಓದಿಸಿರ್ತಕ್ಕಂತ ರೇವಣ ಸಿದ್ದಪ್ಪ ಮಾಸ್ತರ್ ಗಿನ್ನಿಸ್ ದಾಖಲೆ. ಏನ್ ಗಿನ್ನಿಸ್ ದಾಖಲೆ ಅಂದ್ರೆ, ಇವತ್ತು ನಾವೆಲ್ಲ ದೇವಸ್ಥಾನಗಳನ್ನು ಕಟ್ಟಿವಿ, ಆದ್ರೆ ರೇವಣ ಸಿದ್ದಪ್ಪ ಮಾಸ್ತರ್ನ ಗುಡಿ ಕಟ್ಟಿ ಜಾತ್ರೆ ಮಾಡ್ತಾರ ಅಥರ್ಗದ. ಶಿಕ್ಷಕನಿಗೆ ಸಾವಿಲ್ಲ ಅಂತ ಹೇಳಕತ್ತೀನಿ ನಾನು. ರೇವಣ ಸಿದ್ದಪ್ಪನ ಗುಡಿ ಕಟ್ಟ್ಯಾರ, ರೇವಣ ಸಿದ್ದಪ್ಪನ ಜಾತ್ರೆ ಮಾಡ್ತಾರ, ರೇವಣ ಸಿದ್ದಪ್ಪನ ಪಲ್ಲಕ್ಕಿ ಮಾಡ್ತಾರ, ರೇವಣ ಸಿದ್ದಪ್ಪನ ತೇರ್ ಎಳಿತಾರ. ಯಾಕೆ ರೇವಣ ಸಿದ್ದಪ್ಪ ಆದರ್ಶ ಆದ ಅಂದ್ರ, ನನಗೊಬ್ಬನ ಮಗ ಅಲ್ಲ, ನನಗಿದ್ದ ಮಗ ನನ್ನನ್ನು ಹೊರಗಿಡಬಹುದು, ನನಗೆ ಹುಟ್ಟಿದ ಮೊಮ್ಮಗಳು ಮತ್ತೊಂದು ಮನೆಗೆ ಹೋಗಬಹುದು, ಆದ್ರೆ ನನ್ನ ಕೈಯಾಗ ಕಲ್ತಿರ್ತಕ್ಕಂತ ಎಲ್ಲಾ ಮಕ್ಕಳು ನನ್ನನ್ನು ಜೀವಂತವಾಗಿ ಇಡ್ತಾರೆ ಅಂತಕ್ಕಂತ ಒಂದು ದೊಡ್ಡ ಹಿರಿತನದ ಸಾಧನೆ ಆ ಶಿಕ್ಷಕನಲ್ಲಿ ಇರೋದ್ರಿಂದ ಆ ರೇವಣ ಸಿದ್ದಪ್ಪನ ಮಾಸ್ತರ ಯಾದಿಯಲ್ಲಿಯೇ ಪತ್ರ್ಯಪ್ಸರು ಹಾಗೆ ದೊಡ್ಡಬಸಪ್ಪನವರು ನಮ್ಮೆಲ್ಲರಿಗೆ ಆದರ್ಶ ಆಗ್ತಾರೆ.